ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ರಿಪೇರಿ ಮಾಡಲಾಗಿದೆ. ಆದರೆ ಹೊಸ ಗೇಟ್ ಅಳವಡಿಕೆ ಮಾಡಲೇಬೇಕು. ಟಿಬಿ ಡ್ಯಾಂಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದ ಎ ಕೆ ಬಜಾಜ್ ನೇತೃತ್ವದ ಸಮಿತಿ ಕೆಲ ಸಲಹೆ ಸೂಚನೆಗಳನ್ನು ನೀಡಿದೆ. ಎಲ್ಲ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳನ್ನು ಪರಿಶೀಲನೆ ಮಾಡಲಾಗಿದೆ. ನಾನ್ ಡಿಸ್ಟ್ರಕ್ಟಿವ್ ಟೆಸ್ಟಿಂಗ್ ಆಧರಿಸಿ ಹೊಸ ಗೇಟ್ ಅಳವಡಿಕೆ ಮಾಡಬೇಕಿದೆ. ಜಲಾಶಯಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಎನ್ ಡಿ ಟಿ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ಜಲಾಶಯದ ಗೇಟ್ಗಳು ಐವತ್ತು ವರ್ಷ ಬಾಳಿಕೆ ಬರುತ್ತವೆ. ಆದರೆ ತುಂಗಭದ್ರಾ ಜಲಾಶಯದ ಗೇಟ್ಗಳು ಆ ಮಿತಿಯನ್ನು ಮೀರಿವೆ. ಈ ಕುರಿತು ಚರ್ಚೆ ನಡೆಸಿ ಮೂರು ರಾಜ್ಯಗಳ ತಜ್ಞರು ಮುಂದಿನ ಕ್ರಮ ಕೈಗೊಳ್ಳಬೇಕಿದೆ. ಅಂದಹಾಗೆ ಗೇಟ್ ನಂಬರ್ ಹತ್ತೊಂಬತ್ತು ಕೊಚ್ಚಿ ಹೋಗೋದಕ್ಕೆ ನೀರಿನ ರಭಸವೇ ಕಾರಣ ಅಂತ ತಜ್ಞರ ಸಮಿತಿ ತಿಳಿಸಿದೆ. ಅವಘಡ ತಪ್ಪಿಸೋದಕ್ಕೆ ಸ್ಟಾಪ್ ಲಾಗ್ ಗೇಟ್ಗಳ ಅವಶ್ಯಕತೆಯ ಬಗ್ಗೆಯೂ ಪ್ರಸ್ತಾಪ ಮಾಡಲಾಗಿದೆ. ಪರ್ಯಾಯ ಗೇಟ್ ಅಳವಡಿಕೆಯ ಬಗ್ಗೆಯೂ ಪ್ರಸ್ತಾಪ ಮಾಡಲಾಗಿದೆ. ಹೊಸ.